Shambala ಅಲೆಕ್ಸಾಂಡರ್ನಿಂದ ಹಿಡಿದು ಸರ್ವಾಧಿಕಾರಿ ಹಿಟ್ಲರ್ ಕೂಡ ಈ ನಗರವನ್ನು ಯಾಕೆ ಹುಡುಕುತ್ತಾ ಇದ್ದರು? ಈ ಗೌಪ್ಯ ನಗರದ ಅನ್ವೇಷಣೆಗಾಗಿ ಅದೆಷ್ಟೋ ಜನ ತಮ್ಮ ಪ್ರಾಣವನ್ನೇ ಕಳೆದುಕೊಂಡರು. ಜಗತ್ತನ್ನ ಕಾಪಾಡೋ ಸೇವಿಯರ್ ಇಲ್ಲಿಂದಲೇ ಹುಟ್ಟಿ ಬರ್ತಾನೆ ಎಂಬ ನಂಬಿಕೆ ಅವರಿಗೆ ಬಂದಿದ್ದಾದರೂ ಹೇಗೆ? ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಯಾವಾಗ ಎಲ್ಲೆಲ್ಲಿ ಧರ್ಮದ ಅವನತಿಯಾಗುತ್ತದೆಯೋ, ಅಧರ್ಮ ಹೆಚ್ಚಾಗುತ್ತದೆಯೋ ಅಲ್ಲಿ ನಾನು ಸ್ವಯಂ ಅವತರಿಸುತ್ತೇನೆ. ಸಜ್ಜನರನ್ನು ರಕ್ಷಿಸುವುದಕ್ಕಾಗಿ, ದುರ್ಜನರನ್ನು ನಾಶ ಮಾಡುವುದಕ್ಕಾಗಿ ಹಾಗೂ ಧರ್ಮ ಸಂಸ್ಥಾಪನೆಗೋಸ್ಕರ ಪ್ರತಿ ಯುಗದಲ್ಲಿಯೂ ನಾನು ಅವತರಿಸುತ್ತೇನೆ ಎಂದು ಭಗವಾನ್ ಶ್ರೀಕೃಷ್ಣ ಪರಮಾತ್ಮನು ಭಗವದ್ಗೀತೆಯ 4ನೇ ಅಧ್ಯಾಯದ 7 ಹಾಗೂ 8ನೇ ಶ್ಲೋಕದಲ್ಲಿ ಹೇಳಿದ್ದಾರೆ. ಸ್ನೇಹಿತರೆ, ಸನಾತನ ಪುರಾಣ ಗ್ರಂಥಗಳಲ್ಲಿ ಬರ್ತಕ್ಕಂತಹ ಮಹಾವಿಷ್ಣುವಿನ ಅವತಾರಗಳ ಬಗ್ಗೆ ನಿಮಗೆ ಗೊತ್ತಲ್ವಾ? ಪ್ರತಿ ಯುಗದಲ್ಲಿಯೂ ಮಹಾವಿಷ್ಣು ಅಧರ್ಮವನ್ನು ನಾಶ ಮಾಡಲು, ಧರ್ಮ ಸಂಸ್ಥಾಪನೆ ಮಾಡಲು ಅವತರಿಸಿದ್ದರ ಬಗ್ಗೆ ನಮಗೆ ಗೊತ್ತೇ ಇದೆ. ಕಲಿಯುಗದ ಅಂತ್ಯಕ್ಕೆ ಮಹಾವಿಷ್ಣುವು Kalki ಯಾಗಿ ಅವತರಿಸುತ್ತಾರೆ ಎಂಬ ಉಲ್ಲೇಖಗಳು ನಮಗೆ ವಿಷ್ಣು ಪುರಾಣದಲ್ಲಿ ಕಾಣಸಿಗುತ್ತವೆ. ಕಲಿಯುಗದ ಅಂತ್ಯಕ್ಕೆ ಮನುಷ್ಯ ಮಾನವೀಯತೆಯನ್ನು ಮರೆಯುತ್ತಾನೆ, ದೇವರಲ್ಲಿ ನಂಬಿಕೆ ಕಳೆದುಕೊಳ್ಳುತ್ತಾನೆ, ಅಧರ್ಮವು ಹೆಚ್ಚಾಗುತ್ತದೆ. ಆಗ ಸ್ವಯಂ ಮಹಾವಿಷ್ಣುವು Kalki ಅವತಾರದಲ್ಲಿ ಜನ್ಮ ತಾಳುತ್ತಾನೆ ಎಂದು ಹೇಳಲಾಗಿದೆ. ಇನ್ನು ಶಂಬಾಲ ಎಂದಾಗ ನೆನಪಾಗುವುದು Ramayana ದ ಕಥಾಹಂದರ. ಮಾರಕ ಬಾಣ ತಗುಲಿ ನಿತ್ರಾಣನಾಗಿದ್ದ ಲಕ್ಷ್ಮಣನ ಪ್ರಾಣವನ್ನು ಉಳಿಸಲು ಆಂಜನೇಯ ಅದೆಲ್ಲಿಂದಲೋ ಹುಡುಕಿ ತಂದ ಸಂಜೀವಿನಿ ಪರ್ವತ ಕೂಡ ಇದೇ ಶಂಬಾಲದಲ್ಲಿ ಎಂದು ಸ್ಪಷ್ಟವಾಗಿ ಉಲ್ಲೇಖವಾಗಿದೆ. ಇನ್ನು ಬೌದ್ಧ ಧರ್ಮದ ಕಾಲಚಕ್ರ ತಂತ್ರ ಎಂಬ ಪ್ರಾಚೀನ ಗ್ರಂಥದಲ್ಲಿಯೂ ಕೂಡ ಮನುಕುಲದ ಒಳಿತಿಗಾಗಿ ಮೈತ್ರೇಯ ಎಂಬ ಯುಗಪುರುಷ ಶಾಂಗ್ರಿಲಾ ಎಂಬ ನಗರದಲ್ಲಿ ಹುಟ್ಟಿ ಬರ್ತಾನೆ ಎಂಬ ಉಲ್ಲೇಖಗಳು ನಮಗೆ ಕಾಣಸಿಗುತ್ತವೆ. ಶಂಬಾಲ ಎಂಬ ಪದವು ಸಂಸ್ಕೃತ ಮೂಲವಾಗಿದ್ದು, ಶಂಬಾಲ ಎಂದರೆ ಶಾಂತಿಯ ಸ್ಥಳ ಅಥವಾ ಮೌನದ ಸ್ಥಳ ಎಂದು ಅರ್ಥವಿದೆ. ಕೆಲವು ಧರ್ಮೀಯರು ಇದನ್ನ ನಿಷೇಧಿತ ಲೋಕ, ಬಿಳಿ ನೀರಿನ ಲೋಕ, ವಿಕೀರ್ಣ ಶಕ್ತಿಗಳ ಲೋಕ, ದೇವತೆಗಳ ಲೋಕ, ಅದ್ಭುತಗಳ ಲೋಕ, ಬೆಂಕಿಯ ಭೂಮಿ ಎಂದು ಕರೆದರೆ, ಇನ್ನು ನಮ್ಮ ಸನಾತನ ಪರಂಪರೆಯಲ್ಲಿ ಇದನ್ನ ಆರ್ಯವರ್ತ ಎಂದು ಕರೆದಿದ್ದಾರೆ. ಅಂದರೆ ಯೋಗ್ಯರ ನಾಡು ಎಂದರ್ಥ. ಸನಾತನ ಧರ್ಮದ ಪುರಾಣಗಳಲ್ಲಿ ಶಂಬಾಲದ ಬಗ್ಗೆ ಹೀಗೆ ಹೇಳಲಾಗಿದೆ. ಶಂಬಾಲ ಗ್ರಾಮ ಮುಖ್ಯಸ್ಯ ಬ್ರಾಹ್ಮಣಸ್ಯ ಮಹಾತ್ಮನಃ ಭವಾನೇ ವಿಷ್ಣು ಯಶಃ Kalki ಪ್ರಾದುರ್ಭವಿಷ್ಯತಿ. ಅಂದರೆ ಭಗವಾನ್ Kalki ಯು ಶಂಬಾಲದ ಬ್ರಾಹ್ಮಣ ಮುಖ್ಯಸ್ಥನ ಕುಟುಂಬದಲ್ಲಿ ಜನಿಸ್ತಾನೆ. ನಂತರ ಅಧರ್ಮವನ್ನು ಮಟ್ಟ ಹಾಕಿ ಕಲಿಯುಗದ ಅಂತ್ಯವಾಗುತ್ತದೆ, ಸತ್ಯಯುಗದ ಆರಂಭವಾಗುತ್ತದೆ. ಶಂಬಾಲವನ್ನ ವ್ಯಾಪಕವಾಗಿ ಚರ್ಚಿಸಿದ ಮೊದಲ ಪಠ್ಯ ಕಾಲಚಕ್ರದಲ್ಲಿದೆ. ಶಂಬಾಲ ನಗರವು ಗಂಗಾ ನದಿಯ ಉಗಮ ಸ್ಥಳದಲ್ಲಿದೆ ಎಂದು ಅಂದಾಜು ಮಾಡಲಾಗಿದೆ. ಈ ಕಾರಣದಿಂದಾಗಿ ಗಂಗಾ ನದಿಯ ಉಗಮ ಸ್ಥಳದಲ್ಲಿ ಅನೇಕ ಸಂಶೋಧನೆಗಳು ನಡೆಯುತ್ತಿವೆ. ಅದಷ್ಟೇ ಅಲ್ಲ, ಶಂಬಾಲ ನಗರದಲ್ಲಿ ಯುಗ ಯುಗಗಳಿಂದಲೂ ಸಾಧುಗಳು, ಸನ್ಯಾಸಿಗಳು, ದಿವ್ಯಾತ್ಮರು ಹಾಗೂ ಸಪ್ತ ಚಿರಂಜೀವಿಗಳು ಕೂಡ ಇಲ್ಲೇ ಇದ್ದಾರೆ ಎಂದು ಹೇಳಲಾಗುತ್ತಿದೆ. ಈ ರಹಸ್ಯಗಳನ್ನ ತಿಳಿದುಕೊಂಡ ಅಡಲ್ಫ್ ಹಿಟ್ಲರ್ ಈ ರಹಸ್ಯಗಳನ್ನು ಭೇದಿಸಲು ಸರ್ವ ರೀತಿಗಳಲ್ಲೂ ಪ್ರಯತ್ನ ಮಾಡಿದ್ದ. ಅದು ಎರಡನೇ ಮಹಾಯುದ್ಧ ನಡೆಯುತ್ತಿದ್ದ ಸಮಯ. ಹಿಟ್ಲರ್ ತನ್ನ ವೈದ್ಯಾಧಿಕಾರಿಗಳ ತಂಡಕ್ಕೆ ತನ್ನ ಸೈನ್ಯವನ್ನ ಮಹಾನ್ ಶಕ್ತಿಶಾಲಿಯಾಗಿ ಮಾಡುವುದಕ್ಕಾಗಿ ಒಂದು ರಹಸ್ಯ ಮಾತ್ರೆಯನ್ನ ಸಿದ್ಧಪಡಿಸುವಂತೆ ಒತ್ತಾಯ ಹೇರುತ್ತಿದ್ದ. ಆತ ಸನಾತನ ಧರ್ಮದ ನಾನಾ ಗ್ರಂಥಗಳನ್ನ ಅಭ್ಯಾಸ ಮಾಡ್ತಾನೆ. ಆಗಲೇ ಹಿಮಾಲಯ ಪರ್ವತಗಳಲ್ಲಿ ಅಜ್ಞಾತವಾಗಿರುವ ಶಂಬಾಲ ನಗರದ ಬಗ್ಗೆ ಇದ್ದಂತಹ ಮಾಹಿತಿಗೆ ಆಕರ್ಷಿತನಾಗ್ತಾನೆ. ಈ ಶಂಬಾಲ ನಗರದ ವಿಸ್ಮಯ ಹಾಗೂ ದಿವ್ಯ ಶಕ್ತಿಯನ್ನು ಭೇದಿಸಕ್ಕೆ ಮುಂದಾಗ್ತಾನೆ. ನಂತರ ಈ ಹಿಟ್ಲರ್ ಆ ರಹಸ್ಯಮಯ ನಗರವಾದ ಶಂಬಾಲಕ್ಕೆ ಹೋಗುವುದು ಹೇಗೆ ಎಂಬುದನ್ನು ತಿಳಿಯಲು ನಾನಾ ತಿಂಗಳುಗಳ ಕಾಲ ಸಂಸ್ಕೃತದ ವಿದ್ಯಾಭ್ಯಾಸ ಮಾಡ್ತಾನೆ. ಯೋಗ ವಿದ್ಯೆಗಳ ಜೊತೆಗೆ ರಹಸ್ಯ ತಂತ್ರ ವಿದ್ಯೆಗಳ ಜ್ಞಾನ ಸಂಪಾದಿಸ್ತಾನೆ. ಇವೆಲ್ಲವೂ ನಡೆದಿದ್ದು 1930ರಿಂದ 1935ರವರೆಗೆ. ಮುಂದೆ ಹಿಟ್ಲರ್ ತನ್ನ ಸೈನ್ಯದಲ್ಲಿ 5 ತುಕಡಿಗಳನ್ನಾಗಿ ಮಾಡ್ತಾನೆ. ಪ್ರತಿಯೊಂದು ತಂಡದಲ್ಲಿ 50 ಸೈನಿಕರನ್ನು ಒಳಗೊಂಡ ಒಟ್ಟು 250 ಸೈನಿಕರನ್ನು ಶಂಬಾಲ ನಗರದ ಹುಡುಕಾಟಕ್ಕೆಂದು ಕಳುಹಿಸಿ ಕೊಡುತ್ತಾನೆ. ಆ ಆಪರೇಷನ್ ನಡೆದಿದ್ದು 1937ರಿಂದ 1939ರವರೆಗೆ. ಖುದ್ದಾಗಿ ತಾನು ಕೂಡ ಅನ್ವೇಷಣೆಗೆ ಮುಂದಾಗ್ತಾನೆ. ಡಿಸೆಂಬರ್ ತಿಂಗಳಿನ ಮೈ ಕೊರೆಯುವ ಚಳಿಯಲ್ಲಿ ಸಾಗಿದ ಈ ಸೈನಿಕರ ಪ್ರಯಾಣ ದುರ್ಗಮ ಹಾದಿಯಲ್ಲಿ ನೂರಾರು ಕಿಲೋಮೀಟರ್ಗಳವರೆಗೆ ನಡೆದೇ ತಲುಪುತ್ತಾರೆ. ಆ ಭಯಂಕರವಾದ ರಕ್ತ ಹೆಪ್ಪುಗಟ್ಟುವ ಚಳಿಯಲ್ಲಿ ಸಾಗುತ್ತಿರುವಾಗ ಸೈನ್ಯಕ್ಕೆ ಹಿಮನದಿಯೊಂದನ್ನು ದಾಟಬೇಕಾಗಿ ಬರುತ್ತೆ. ಆ ಒಂದು ಸಮಯದಲ್ಲಿ ಹಿಟ್ಲರ್ನ ಹತ್ತಾರು ಜನ ಸೈನಿಕರು ಪ್ರಪಾತಕ್ಕೆ ಬಿದ್ದು ಪ್ರಾಣ ಕಳೆದುಕೊಳ್ಳುತ್ತಾರೆ. ಇನ್ನು ಕೆಲವು ಜನ ಚಳಿ ತಾಳಲಾರದೆ ಸಾವನ್ನಪ್ಪುತ್ತಾರೆ. ಮತ್ತಷ್ಟು ಜನ ಆ ಹಿಮನದಿಯನ್ನು ದಾಟಲು ಯತ್ನಿಸಿದಾಗ ಶಾಂತವಾಗಿ ಹರಿಯುತ್ತಿದ್ದ ನದಿಯು ಒಮ್ಮೆಲೆ ರೌದ್ರಾವತಾರ ತಾಳಿಬಿಟ್ಟಿತು. ಅದರ ಪ್ರವಾಹಕ್ಕೆ ನೂರಾರು ಜನ ಕೊಚ್ಚಿ ಹೋಗ್ತಾರೆ. ಆ ಒಂದು ದುರಂತದಲ್ಲಿ ಕೇವಲ 50 ಜನ ಸೈನಿಕರು ಮಾತ್ರ ಬದುಕುಳಿದು ಅವರ ಪ್ರಯಾಣವನ್ನು ಮುಂದುವರಿಸುತ್ತಾರೆ. ಕೇವಲ ಒಂದು ಬೆಟ್ಟ ಹತ್ತಿ ಮೇಲಕ್ಕೆ ಬಂದ ಇವರಿಗೆ ಮೈ ಕೊರೆಯುವ ಚಳಿಯಿಲ್ಲ, ವಾತಾವರಣ ಸಂಪೂರ್ಣವಾಗಿ ಬದಲಾಯಿತು. ನಂತರ ಅಲ್ಲಿ ಕಿವಿಗೆ ಯಾವುದೇ ಸಪ್ಪಳು ಕೇಳದಂತಾಯಿತಂತೆ. ಅದಷ್ಟೇ ಜೋರಾಗಿ ಕೂಗಿದರೂ ಅರಿಚಿದರೂ ಕೇಳದಂತಾಯಿತು. ನಂತರ ಇದ್ದಕ್ಕಿದ್ದಂತೆ ಇವರ ಮೈ ಮೇಲೆ ಜೇನುನೊಣಗಳ ಆಕ್ರಮಣ ಶುರುವಾಯಿತು. ಆ ಜೇನುನೊಣಗಳು ಸಾಮಾನ್ಯ ಗಾತ್ರದ್ದಲ್ಲ, ಒಂದೊಂದು ದುಂಬಿಗಳಿಗಿಂತ ದುಪ್ಪಟ್ಟು ಗಾತ್ರದ್ದಾಗಿದ್ದವು. ಆ ಜೇನುನೊಣಗಳಿಂದ ಪಾರಾಗಲು ಸೈನಿಕರು ದಿಕ್ಕಾಪಾಲಾಗಿ ಓಡಿದರಂತೆ. ಅದರಲ್ಲಿ 47 ಜನ ಕಣ್ಮರೆಯಾದರು. ಬದುಕಿಳಿದವರು ಕೇವಲ 3 ಜನ. ಅದರಲ್ಲಿ ಒಬ್ಬ ಚಿಕಿತ್ಸೆ ಫಲಿಸದೆ ಸಾವನ್ನಪ್ಪಿದ. ಇನ್ನಿಬ್ಬರ ಅನುಭವವನ್ನು ಕೇಳಿದ ಸೈನ್ಯದ ಮುಖ್ಯಸ್ಥರು ದಂಗಾಗಿ ಹೋಗ್ತಾರೆ. ಹಿಟ್ಲರ್ ತನ್ನ ಆತ್ಮಚರಿತೆಯಲ್ಲಿ ಈ ಮಹಾನ್ ಪ್ರಮಾದವನ್ನು ವಿವರಿಸುತ್ತಾ ಅವರು ತಲುಪಿದ ಜಾಗದ ಬಗ್ಗೆ ನಿಖರವಾಗಿ ನಮೂದಿಸಲು ಸಾಧ್ಯವಾಗಲಿಲ್ಲ. ಮುಂದೆ ಹಿಟ್ಲರ್ ತನ್ನ ಸೈನ್ಯದ ಅಥವಾ ಪಕ್ಷದ ಲಾಂಛನವನ್ನಾಗಿ ಸ್ವಸ್ತಿಕ್ ಚಿಹ್ನೆಯನ್ನು ಬಳಸಿದ. ಇವೆಲ್ಲವೂ 1945ರಲ್ಲಿ ಪ್ರಕಟವಾದ ಎ ಹಿಟ್ಲರ್ ಪುಸ್ತಕದಲ್ಲಿ ನಮೂದಿಸಲಾಗಿದೆ. ಅದರಲ್ಲಿ ಶಂಬಾಲ ಪ್ರದೇಶವನ್ನ ಯುರೇಷಿಯಾದ ಪರ್ವತ ಪ್ರದೇಶವಿರಬಹುದು ಎಂದು ಹೇಳಲಾಗಿದೆ. ಆದರೆ ಆ ಸ್ಥಳ ಟಿಬೇಟಿನ ಪ್ರಾಂತ್ಯದಲ್ಲಿ ಬರುತ್ತದೆ ಎಂದು ಹೇಳುತ್ತಾರೆ ಇತಿಹಾಸಕಾರರು. ಇನ್ನು ಸನಾತನ ಪರಂಪರೆಯ ಆಸ್ತಿಕರು ಈ ಒಂದು ನಗರಕ್ಕೆ ಹೋಗಲು ದಿವ್ಯ ದೃಷ್ಟಿ ಅಥವಾ ಜ್ಞಾನ ಸಿದ್ಧಿ ಆಗಿರಬೇಕು. ಅಂತವರಿಗೆ ಮಾತ್ರ ಈ ನಗರ ಅಥವಾ ಸ್ಥಳ ಕಾಣ ಸಿಗುತ್ತದೆ ಎಂದು ಹೇಳ್ತಾರೆ. ಅದೇನೇ ಇದ್ದರೂ ಈ ಸ್ಥಳವನ್ನ ನಿಖರವಾಗಿ ಪತ್ತೆ ಹಚ್ಚಲು ಸಾಧ್ಯವಾಗಿಲ್ಲ. ಗೆಳೆಯರೇ, ಕಲಿಯುಗದ ಅಂತ್ಯಕ್ಕೆ ಬರುವ ಈ Kalki avatar ಇದೆಯಲ್ಲ, Kalipurush ನ ಸಂಹಾರಕ್ಕಾಗಿಯೇ ಬರ್ತಕ್ಕಂತಹ ಅವತಾರ. ಹಾಗಾದರೆ ಈ Kalipurush ಯಾರು? ಈ ಕಲಿಯುಗದಲ್ಲಿ ಅವನ ಅಸ್ತಿತ್ವವೇನು? ಅವನನ್ನು ನೋಡೋದಕ್ಕೆ ಹೇಗಿದ್ದಾನೆ? ಈ ಯುಗದಲ್ಲಿ ಅವನ ಅಟ್ಟಹಾಸ ಹೇಗಿದೆ? ಅದರ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ, ಜೈ ಶ್ರೀರಾಮ.